ನನ್ನ ಹೆಸರು ಪವನ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಗುಣಸಂಧಿಯ ಬಗ್ಗೆ ತಿಳಿಸುತ್ತಿದ್ದೇನೆ. ಗುಣಸಂಧಿ: ಆ ಅಥವಾ ಆ ಸ್ವರಗಳಿಗೆ ಈ ಅಥವಾ ಈ ಸ್ವರ ಸೇರಿದಾಗ ಏಕಾರ, ಉ ಅಥವಾ ಉ ಸ್ವರ ಸೇರಿದಾಗ ಓಕಾರ, ರು ಸ್ವರ ಸೇರಿದಾಗ ಅರ್ಕಾರವು ಆದೇಶವಾಗಿ ಬರುವುದಕ್ಕೆ ಗುಣಸಂಧಿ ಎನ್ನುವರು. ಉದಾಹರಣೆ: ಮಹೇಶ, ಮಹಾ ಪ್ಲಸ್ ಈಶ ಮಹೇಶ. ಇಲ್ಲಿ ಆ ಸ್ವರಕ್ಕೆ ಈ ಸ್ವರವು ಸೇರುವುದಕ್ಕೆ ಏಕಾರವು ಬಂದಿದೆ. ಮಹರ್ಷಿ, ಮಹಾ ಪ್ಲಸ್ ಋಷಿ ಮಹರ್ಷಿ. ಇಲ್ಲಿ ಆಕಾರಕ್ಕೆ ಋಕಾರವು ಸೇರುವುದಕ್ಕೆ ಅರ್ಕಾರವು ಬಂದಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೇಷ್. ನಾನು 6ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸಮಾಸದ ವಿಧಗಳನ್ನು ತಿಳಿಸಲು ಬಂದಿದ್ದೇನೆ. ಸಮಾಸಗಳು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪದಗಳು ಸೇರುವಾಗ ವಿಭಕ್ತಿ ಪ್ರತ್ಯಯವನ್ನು ಕಳೆದುಕೊಂಡು ಒಂದು ಪದವಾಗುವುದಕ್ಕೆ ಸಮಾಸ ಎನ್ನುವರು. ಸಮಾಸ ಪದಗಳನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಎನ್ನುತ್ತೇವೆ. ಸಮಾಸದ ವಿಧಗಳು: ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಹಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯೆ ಸಮಾಸ, ಗಮಕ ಸಮಾಸ.
Thank you.